ಹಾಯ್, ಎಲ್ಲರಿಗೂ ನಮಸ್ಕಾರ. ಬಂದಿರೋಂಥ ಪ್ರತಿಯೊಂದು ಮೀಡಿಯಾಗೂ thank you so much ಇಷ್ಟೊಂದು ಸಪೋರ್ಟ್ ಮಾಡೋದಕ್ಕೆ. ಆ್ಯಂಡ್ ಸುಮಾರಷ್ಟು ಜನ ಬಂದಿದ್ದರು, ತುಂಬ ಖುಷಿ ಆಯಿತು. ಒಳ್ಳೆ ರೆಸ್ಪಾನ್ಸ್ ಸಿಗ್ತಾ ಇದೆ. ಥಿಯೇಟ್ರಲ್ಲಿ ಸುಮಾರಷ್ಟು ಜಾಗದಲ್ಲಿ ವಿಸಿಲ್ ಇತ್ತು ಆ್ಯಂಡ್ ಕಿರ್ಚಾಡ್ತಿದ್ರು, ಕೂಗಾಡ್ತಿದ್ರು, ಎಂಜಾಯ್ ಮಾಡ್ತಾಯಿದ್ರು, ನಗ್ತಾ ಇದ್ರು. ಸೊ ತುಂಬ ಖುಷಿ ಆಯಿತು. ಒಂದು ಒಳ್ಳೆ ಪಾಸಿಟಿವ್ ವೈಬ್ ಇದೆ. ನಾಳೆಯಿಂದ ಎಲ್ಲರೂ ಥಿಯೇಟ್ರಲ್ಲಿ ಬಂದು ಮಾರಿಗೋಲ್ಡ್ನ ನೋಡಿ. ಸೊ ಇಷ್ಟು ದಿವಸ ಬಿಗ್ ಬಾಸಲ್ಲಿ ನೋಡಿದ್ದೀರಾ, ಇನ್ನು ಮುಂದೆ ನೀವು ಥಿಯೇಟ್ರಲ್ಲಿ ನನ್ನ ನೋಡ್ಬೋದು. ಸೊ ನನ್ನ ಪ್ರೀತಿಸೋರು ಎಲ್ಲರೂ ಖಂಡಿತವಾಗ್ಲೂ ಥಿಯೇಟ್ರಲ್ಲಿ ಬಂದು ನೋಡಿ. ನಿಮ್ಮ ಪ್ರೀತಿನ ನಾನು ಯಾವಾಗಲೂ ಇಲ್ಲೇ ಇಟ್ಕೊಂಡಿದ್ದೀನಿ. ಅದೇ ಥರ ಪ್ರೀತಿ ಕೂಡ ಈ ಮಾರಿಗೋಲ್ಡಿಗೆ ತೋರಿಸಿ. Thank you so much.
ಎಲ್ರಿಗೂ ನಮಸ್ಕಾರ. ನಿಮಗೆಲ್ಲ ಮೂವಿ ಇಷ್ಟ ಆಗಿದೆ ಅಂತ ನಾನು ಅನ್ಕೊಂಡಿದ್ದೀನಿ. ಏನು ನನಗೆ ಏನು ಮಾತಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ. ಥಿಯೇಟ್ರಲ್ಲಿ ಸಿನಿಮಾ ನೋಡಬೇಕಾದ್ರೂ ಜನರು ಪ್ರತಿಕ್ರಿಯೆನೇ ನಾನು ನೋಡ್ತಾ ಇದ್ದೆ. ನಾನು ಸಿನಿಮಾ ನೋಡ್ತಾ ಇರಲಿಲ್ಲ. ಅವರೆಲ್ಲ ಎಂಜಾಯ್ ಮಾಡ್ತಾ ಇದ್ರು, ಅವರೆಲ್ಲ ಖುಷಿ ಪಡ್ತಾ ಇದ್ರು. ಒಳ್ಳೊಳ್ಳೆ ಇದರಲ್ಲಿ ಈ ಸಿನಿಮಾದಲ್ಲಿ ಒಂದು ಹೈಲೈಟ್ ಏನಪ್ಪಾ ಅಂದ್ರೆ ಸಂಭಾಷಣೆ ರಘು ನಿಡುವಳ್ಳಿ ಅವ್ರದ್ದು. ಸೊ ಅದನ್ನ ತುಂಬಾ ಎಂಜಾಯ್ ಮಾಡ್ತಾ ಇದ್ರು. ಸೊ ಹಾಗಾಗಿ ನನಗಂತೂ ಇಡೀ ನಮ್ಮ ತಂಡದ ಎಲ್ಲರಿಗೂ ನಮ್ಗೆ ಸಂತೋಷ ಇದೆ. ಜನ ನಾಳೆ ಇದೇ ಥರ ಥಿಯೇಟ್ರಿಗೆ ಬಂದು ಸಿನಿಮಾನ ನೋಡಿ ಇನ್ನೊಂದು ನಾಲ್ಕು ಜನಕ್ಕೆ ಹೇಳಿದ್ರೆ ನಮಗೆ ಇಡೀ ತಂಡಕ್ಕೆ ಖುಷಿ ಆಗುತ್ತೆ. ನಮ್ಮ ಪ್ರೊಡ್ಯೂಸರು ಇನ್ನೂ 10 ಸಿನಿಮಾ ಮಾಡ್ತಾರೆ. ಸೊ ಹಾಗಾಗ್ಲಿ ಅಂತ ನಾನು ನಿಮ್ಮೆಲ್ಲರನ್ನೂ ಕೇಳ್ಕೊತೀನಿ. ನೀವು ಮೀಡಿಯಾದವರು ಸಾಕಷ್ಟು ಸಪೋರ್ಟ್ ಮಾಡಿದ್ದೀರಾ ಈ ಸಿನಿಮಾಗೆ, ಹೀಗೆ ಮುಂದೆನೂ ಕೂಡ ಸದಾ ಮಾಡಿ ಅಂತ ನಾನು ಕೇಳ್ಕೊತೀನಿ. Thank you.
ಎಲ್ರಿಗೂ ನಮಸ್ಕಾರ. ಎಲ್ಲ ಮಾಧ್ಯಮ ಮಿತ್ರರಿಗೆ ಧನ್ಯವಾದಗಳು. ಆಹಾ, ಇದು ನನ್ನ ಡೆಬ್ಯೂ ಮೂವಿ. ಸೊ ಇಲ್ಲಿ ಬಂದಿರೋ ಎಲ್ಲ ಸೆಲೆಬ್ರಿಟಿಗಳಿಗೆ ನಾನು ಫಸ್ಟ್ ಆಫ್ ಆಲ್ thanks ಹೇಳೋಕ್ಕೆ ಸ್ಟಾರ್ಟ್ ಮಾಡ್ತೀನಿ, ಇಷ್ಟಪಡ್ತೀನಿ. ಸೊ ಫಸ್ಟ್ ಸಿನಿಮಾ ಆಗಿರೋದ್ರಿಂದ ಏನಾದ್ರು ಸಣ್ಣ ಪುಟ್ಟ ತಪ್ಪುಗಳಿದ್ದರೆ ಖಂಡಿತ ಅದನ್ನು ಓಪನ್ ಆಗಿ ಹೇಳಿ. ನಾನು ಎಲ್ಲ ಕ್ರಿಟಿಸಿಸಮ್ಗೆ ಯಾವಾಗಲೂ ಓಪನ್ ಆಗಿರ್ತೀನಿ. ನನ್ನ ಮುಂದಿನ ಚಿತ್ರದಲ್ಲಿ ಅದನ್ನು ರೆಕ್ಟಿಫೈ ಮಾಡ್ಕೋತೀನಿ. ದಯವಿಟ್ಟು ಚಿತ್ರಮಂದಿರದಲ್ಲಿ ಬಂದು ಸಿನಿಮಾ ನೋಡಿ. ನಿಮ್ಗೆ ಇಷ್ಟ ಆದರೆ ನಿಮ್ಮ ಸೋಷಿಯಲ್ ಮೀಡ್ಯಾದಲ್ಲಿ, ಇನ್ಸ್ಟಾಗ್ರಾಮಲ್ಲಿ ಮತ್ತು ಬೇರೆ ಬೇರೆ ಪ್ಲ್ಯಾಟ್ಫಾರ್ಮಲ್ಲಿ ಸಿನಿಮಾ ಬಗ್ಗೆ ಸ್ವಲ್ಪ ಪ್ರಚಾರ ಮಾಡಿ. ಸೊ ನಮ್ಗೆ ಹೆಲ್ಪ್ ಆಗಿಬಿಡುತ್ತೆ. Thank you, thank you very much.
ಎಲ್ಲರಿಗೂ ನಮಸ್ಕಾರ. ನಾನು ವಜ್ರಾಂಗ್ ಶೆಟ್ಟಿ. ನಮ್ಮದೇ ಸಿನಿಮಾ, ಜಾಸ್ತಿ ಏನು ಮಾತಾಡ್ಬೇಕಂತಿಲ್ಲ. ಎಲ್ಲರೂ ಸಿನಿಮಾ ನೋಡಿದ್ದಾರೆ. ಸಿನಿಮಾ ನೋಡಿ ತುಂಬ ಪಾಸಿಟಿವ್ ರಿವ್ಯೂ ಕೊಟ್ಟಿದ್ದಾರೆ. ಅದೇ ಖುಷಿ. ನಾಳೆಯಿಂದ ಸಿನಿಮಾ ಎಲ್ಲ ಕಡೆ ರಾಜ್ಯಾದ್ಯಂತ ರಿಲೀಸ್ ಆಗ್ತಾ ಇದೆ. ನಿಮ್ಮೆಲ್ಲರೂ ಸಪೋರ್ಟ್ ಬೇಕು, ಎಲ್ಲಕ್ಕಿಂತ ಹೆಚ್ಚಾಗಿ ಮಾಧ್ಯಮ ಮಿತ್ರದವರು. ಆ್ಯಂಡ್ ಆದಷ್ಟು ನಮ್ಮ ಕನ್ನಡ ಆಡಿಯನ್ಸ್ಗೆ ಇದು ರೀಚ್ ಆಗಬೇಕು. ಸೊ ಇವತ್ತು ನೋಡಿರೋರೆಲ್ಲರೂ ತುಂಬ ಒಳ್ಳೆ ಸಿನಿಮಾ, ಡೈಲಾಗ್ ಓರಿಯೆಂಟೆಡ್ ಸಿನಿಮಾ, ಎಲ್ಲೂ ಬೋರ್ ಆಗಲ್ಲ ಅಂತ ಹೇಳ್ತಾ ಇದ್ದಾರೆ. ನಮ್ಗೆ ಅದೇ ಖುಷಿ. ಆ್ಯಂಡ್ ನಮ್ಮ ಇಡೀ ತಂಡಕ್ಕೆ ಒಳ್ಳೇದಾಗಬೇಕು. ನಮ್ಮ ಪ್ರೊಡ್ಯೂಸರ್ ಸರ್ಗೆ ಆ್ಯಂಡ್ ನಮ್ಮೆಲ್ಲ ಇಡೀ ತಂಡಕ್ಕೆ, ರಾಘುಗಾಗಲಿ, ಯಶ್ಗಾಗಲಿ, ದಿಗಂತ್ ಸರ್ಗಾಗಲಿ, ಸಂಗೀತಗಾಗಲಿ ಆ್ಯಂಡ್ ಸುದಿಗೆ, ಸಂಪತ್ಗೆ, ಎಲ್ರಿಗೂ ಒಳ್ಳೇದಾಗಬೇಕು. Thank you, thank you so much.
ಎಲ್ಲರಿಗೂ ನಮಸ್ಕಾರ. ನಾನು ಯಶ್ ಶೆಟ್ಟಿ ಮಾತಾಡ್ತಾ ಇದ್ದೀನಿ. ತುಂಬ ಖುಷಿ ಆಗ್ತಿದೆ ಮೂವಿ ನೋಡ್ಕೊಂಡು ಹೊರ ಬರಬೇಕಾದ್ರೆ. ಎಲ್ಲರೂ ಒಂದು ರಿಯಾಕ್ಷನ್ ಆಗಿರ್ಬೋದು, ರೆಸ್ಪಾನ್ಸ್ ಆಗಿರ್ಬೋದು, ನೋಡಬೇಕಾದ್ರೆ ಎಲ್ಲರಿಗೂ ಮೂವಿ ಇಷ್ಟ ಆಗಿದೆ ಅಂತ ನಮಗೆ ಗೊತ್ತಾಗ್ತಿದೆ. ಮೊದಲದಾಗಿ ದಿಗಂತ್ ಸರ್ನ ಈ ಥರ ನೋಡೇ ಇಲ್ಲ ಯಾರು ಕೂಡ. ಎಲ್ಲರೂ ಹೊರಗೆ ಬಂದ್ಮೇಲೆ ಹೇಳ್ತಿದ್ದಾರೆ, ದಿಗಂತ್ ಸರ್ನ ಬೇರೆ ಥರ ನೋಡ್ತಿದ್ವಿ ಅಂತ ಹೇಳ್ಬಿಟ್ಟು. ಆ ಕ್ರೆಡಿಟ್ ಏನಿದ್ರು ನಮ್ಮ ಡೈರೆಕ್ಟರ್ ಸಿಗಬೇಕು, ರಾಘವ್ ಅವರಿಗೆ. ಮತ್ತು ನಮ್ಮೆಲ್ಲ ಕ್ಯಾರೆಕ್ಟರ್ನ ಇದುವರೆಗೆ ಏನು ಮಾಡ್ಕೊಂಡು ಬಂದಿದ್ದೀನಿ, ಅದಕ್ಕಿಂತ ಡಿಫ್ರೆಂಟ್ ಆಗಿದೆ.
ನಮ್ಮ ಡೈಲಾಗ್ ರೈಟರ್ ಬಂದರು ರಘು ನಿಡುವಲ್ಲಿ, ಇವತ್ತಿನ ಹೀರೋ ಅವರೇ ನಮ್ಮದು.
ಹೌದೌದು.
ನಾಳೆ ಎಲ್ಲರೂ ನೋಡಿ ಮೂವಿನ, ಯಾರು ಮಿಸ್ ಮಾಡ್ಕೋಬೇಡಿ. ನಮಗಂತೂ ತುಂಬ ಇಷ್ಟ ಆಗಿದೆ, ಮಾಡಿದವರು ತುಂಬ ಇಷ್ಟ ಆಗಿದೆ. ನೀವು ಬನ್ನಿ ಥಿಯೇಟ್ರಲ್ಲಿ ನೋಡಿ, ಕನ್ನಡ ಮೂವಿನ ಉಳಿಸಿ ಗೆಲ್ಲಿಸಿ. Thank you.
ನಾನು Raghu Niduvalli, cinema dialogue writer. ಎಲ್ಲರೂ ನೋಡಿದವರೆಲ್ಲ ತುಂಬ ಚೆನ್ನಾಗಿ ಅಪ್ರಿಷಿಯೇಟ್ ಮಾಡ್ತಿದ್ದಾರೆ. ಡೈಲಾಗ್ಸು ಮತ್ತು ಸೆಕೆಂಡ್ ಹಾಫ್ ಎಮೋಷನ್ ಬಗ್ಗೆ ತುಂಬ ಮಾತಾಡ್ತಿದ್ದಾರೆ. ಇದು ಯಾವತ್ತೂ ನಿಮ್ಮಿಂದ ಪ್ರಚಾರ ಆಗಬೇಕು. ಒಂದಷ್ಟು ಜನ ಬಂದು ನೋಡಿದವರು ನಿಮ್ಮ ಅಭಿಪ್ರಾಯಗಳನ್ನ ಸೋಷಿಯಲ್ ಮೀಡಿಯಾದಲ್ಲಿ ಮತ್ತೊಂದರಲ್ಲೆಲ್ಲ ಹಂಚ್ಕೊಂಡು ಒಂದಷ್ಟು ಜನ ಕೇಳಿದ್ರೆ ನಮ್ಮ ತಂಡಕ್ಕೆ ತುಂಬ ಸಹಾಯ ಆಗುತ್ತೆ. Thank you very much.
Marigold ಎಲ್ರಿಗೂ ಭಾಳ ಇಷ್ಟ ಆಗಿದೆ ಸಿನಿಮಾ. ನಾವೇ ನಮ್ಮ ಸಿನಿಮಾ ಬಗ್ಗೆ ಮಾತಾಡ್ಕೋಬಾರ್ದು ಅಂತ ಯಾವತ್ತೂ ಮಾತಾಡ್ತಾ ಇರಲಿಲ್ಲ, ಪ್ರಮೋಟ್ ಮಾಡ್ತಾ ಹೋಗ್ತಾ ಇದ್ದು. ಇವತ್ತು ಸಿನಿಮಾ ನೋಡಿದವರೆಲ್ಲರೂ ಕೂಡ ಮಾರಿಗೋಲ್ಡ್ ಬಗ್ಗೆ ಮಾತಾಡ್ತಿದ್ದಾರೆ. ಯಾಕಂದರೆ ಇದನ್ನೇ ನಾವು ಕಾಯ್ತಾ ಇದ್ದು. ಒಂದು ಸಿನಿಮಾದ ಬಗ್ಗೆ ನೀವು ಮಾತಾಡಬೇಕು, ಬೇರೆಯವ್ರು ಮಾತಾಡಬೇಕು, ಅದನ್ನು ನಾವು ಕೇಳಿಸ್ಕೋಬೇಕು. ನಮ್ಮ ಸಿನಿಮಾ ಬಗ್ಗೆ ನಾವೇ ಮಾತಾಡಿಕೊಂಡು ನೀವು ಕೇಳಿಸ್ಕೊಳ್ಳೋದ್ರಲ್ಲಿ ಮಜಾ ಇರೋದಿಲ್ಲ. ಬಟ್ ಇವತ್ತು ಮಾರಿಗೋಲ್ಡ್ ಖಂಡಿತವಾಗ್ಲೂ ಆ ಸಿನಿಮಾ ಮಾಡಿದ್ದಕ್ಕೆ ನನಗೊಂದು ಸಾರ್ಥಕತೆ ಇದೆ. ಯಾಕಂದರೆ ನಾನೊಬ್ಬ ಆ್ಯಸ್ ಎ ಡೈರೆಕ್ಟರ್ ಆಗಿ, ಒಂದು ಪ್ರೊಡ್ಯೂಸರ್ ಆಗಿ ಕೆಲಸಕ್ಕೆ ನಿಂತ್ಕೊಂಡ ಮೇಲೆ ಸಕ್ಸಸ್ ಆಗ್ತೀನಾ, ಒಂದು ಸಿನಿಮಾ ಪರಿಪೂರ್ಣ ಮಾಡ್ತೀನಾ ಅಂತ ಅಂದ್ಕೊಂಡಿದ್ದೆ. ಬಟ್ ಕೆಲಸದಲ್ಲೂ ಕೂಡ ಆ ನಿಪುಣತೆ ಮತ್ತು ಸಿನಿಮಾದಲ್ಲಿ ಒಂದು ಪಾರದರ್ಶಕತೆ ಕಾಣುತ್ತೆ. ಇಡೀ ಜನರಿಗೆ ಮಾರಿಗೋಲ್ಡ್ ತುಂಬ ಇಷ್ಟ ಆಗಿದೆ, ಖುಷಿ ಕೊಟ್ಟಿದೆ. ಸೊ ಎಲ್ಲರೂ ಕೂಡ ಅದ್ರ ಬಗ್ಗೆ ಸೋಷಿಯಲ್ ಮೀಡಿಯಾದಲ್ಲಿ ಬರವಣಿಗೆ ಮಾಡಿ ಅಂತ ಹೇಳಿದ್ದೀನಿ. ಬೇರೆಯವರಿಗೆ ಈ ಸಿನಿಮಾದ ಬಗ್ಗೆ ಮನ ಮುಟ್ಟೋ ಥರ ನೀವೇನಾದರೂ ಎರಡು ಸಾಲುಗಳು ನಿಮ್ಗೆ ಅನಿಸಿದ್ದನ್ನು ಬರೀರಿ ಅಂತ, ಸುಮ್ಮನೆ ನಮ್ಮ ಸಿನಿಮಾಕ್ಕೆ ಹೊಗಳಿ ಬರೀರಿ ಅಂತ ಕೇಳಲ್ಲ. ನಿಮ್ಗೆ ಅನಿಸಿದ್ದು ನಿಮ್ಮ ಅಭಿಪ್ರಾಯಗಳನ್ನು ಸೋಷಿಯಲ್ ಮೀಡಿಯಾಗಳಲ್ಲಿ ಬರೀರಿ, ಅವರೆಲ್ಲರಿಗೂ ಕೂಡ ರೀಚ್ ಆಗಲಿ. ಮಾರಿಗೋಲ್ಡ್ ಒಂದು ಸಕ್ಸಸ್ ಮೀಟ್ ಮಾಡೋದಕ್ಕೆ ನೀವೆಲ್ಲರೂ ಕೂಡ ಒಂದು ದಾರಿ ಮಾಡಿಕೊಡಿ ಅಂತ ಹೇಳಿ ನಾನು ಕೇಳ್ಕೊಳ್ತೀನಿ. ಒಟ್ಟಾರೆ ಈ ಸಿನಿಮಾದ ಹಿಂದೆ ನಮ್ಮ ಡೈರೆಕ್ಟರು ರಾಘವೇಂದ್ರ ನಾಯ್ಕ ಅವರ ಕೆಲಸ ಮೆಚ್ಚಲೇಬೇಕು. ಯಾಕಂದರೆ ಹಗಲು ರಾತ್ರಿ ಅವರು ನಿದ್ದೆನೂ ಮರ್ತಿದ್ದಾರೆ ಮತ್ತು ಊಟನೂ ಕೂಡ ಮರ್ತಿದ್ದಾರೆ. ಆ ಸಿನಿಮಾದ ಪ್ರೀತಿ ಅವರಲ್ಲಿ ಕಾಣ್ತಾ ಇತ್ತು. ಜೊತೆಗೆ ಇಡೀ ತಂಡ ನನಗೆ ಬೆಂಗಾವಲಾಗಿ ನಿಂತಿತ್ತು. ಇಡೀ ತಂಡ, ನಾನು ಯಾರಿಗೂ ಯಾವತ್ತೂ ಏ ನೀವು ಬರಲಿಲ್ವಾ ನೀವು ಬರಲಿಲ್ವಾ ಏನೂ ಹುಡುಕ್ಲಿಲ್ಲ. ಯಾರೂ ನನಗೆ ಒಂದು ಗ್ಲಾಸ್ ನೀರು ಕೂಡ ಕೇಳಲಿಲ್ಲ. ಅಂದರೆ ನನ್ನನ್ನು ಅಷ್ಟು ಪ್ರೀತಿಯಿಂದ ನೋಡ್ಕೊಂಡಿದ್ದಾರೆ. ಅದೇ ಪ್ರೀತಿ ಮಾರಿಗೋಲ್ಡ್ ಮೂಲಕ ನನಗೆ ಸಿಗಲಿ ಅಂತ ಹೇಳಿ ಅಪೇಕ್ಷೆ ನಂದಷ್ಟೇ. ಧನ್ಯವಾದಗಳು.